shivamogga ದಲ್ಲಿ ಮಾತನಾಡಿದ ಸಚಿವ Madhu Bangarappa ಅವರು ಬಿಜೆಪಿ ಅಭ್ಯರ್ಥಿ BY Raghavendra ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ದಾರೆ ಅಂತ ನೋಡೋಣ.
ಹಂಡ್ರೆಡ್ ಪರ್ಸೆಂಟ್ ನೀವು ಭಾಷಣ ಕೇಳಬೇಕ್ರಿ. ನೀವು ಅವಳು ನೀವು that's what I am trying to tell. ನಾವು ವಿಡಿಯೋ ಕಳಿಸ್ತಾ ಇರ್ತೀವಿ ನಿಮಗೆ, ನೀವು ದಯವಿಟ್ಟು ನೋಡಿ. ಆ್ಯಂಡ್ ನಾವು ನಾವು ಹಿಂಗೆ ಅಂದರೆ ಬಂಗಾರಪ್ಪ ಅವ್ರ ಮಗ ನಾನು, ಅವಳು ಬಂಗಾರಪ್ಪ ಅವ್ರ ಮಗಳು, ಶಿವರಾಜ್ ಕುಮಾರ್ ಅವರು ಧರ್ಮಪತ್ನಿ. ಮಾತು ಕೊಟ್ಟ ಮೇಲೆ ನಡ್ಸ್ಕೊಂಡು ಹೋಗೋ ಪ್ರವೃತ್ತಿ ನಮ್ಮ ಹತ್ರವಿದೆ. ಬುರುಡೆ ಬಿಡ್ಕೊಂಡು ಸುಳ್ಳು ಹೇಳ್ಕೊಂಡು ಭಾಷಣಕ್ಕೋಸ್ಕರ ಮತಕ್ಕೋಸ್ಕರ ಮಾಡಿ ನಮಗೆ ಅಭ್ಯಾಸ ಇಲ್ಲ. ಅದು ರಾಘವೇಂದ್ರ ಅವ್ರಿಗಿದೆ, ಹದಿನೈದು ವರ್ಷದಿಂದ ಮಾಡ್ಕೊಂಡು ಬಂದಾರ ಅವರು. ನಾನು ನೇರವಾಗಿ ಹೇಳ್ತೀನಿ, ಆ ಇದ್ರ ಬಗ್ಗೆ ಮಾತ್ರ ನನ್ನಿಂದ. ಅದಕ್ಕೆ ಅವ್ರ ಬಾಯಲ್ಲಿ ಗೀತಕ್ಕವ್ರ ಬಗ್ಗೆ ಕಾಮೆಂಟ್ ಮಾಡೋದಕ್ಕಾಗಲಿ ಏನೇ ಆಗಲಿ ಅವ್ರಿಗೆ ಯೋಗ್ಯತೆನೇ ಇಲ್ಲ, ಅವ್ರ ಪಕ್ಷದವ್ರಿಗೂ ಯೋಗ್ಯತೆ ಇಲ್ಲ. ಗೀತಕ್ಕವ್ರ ಬಗ್ಗೆ ತುಲಾಭಾರ ಮಾಡೋದಕ್ಕೆ ಆಗದೇ ಇಲ್ವೇ? Because she is not a public representative yet, but you were before you ask a question to somebody who's nothing in that position. ನೀವೇನು ಮಾಡಿದ್ರಿ ಅನ್ನೋಂತ ಹೇಳಬೇಕಾಗ್ತದೆ. ಅದರಲ್ಲಿ ಅವ್ರು ಸೋಲ್ತಾ ಇದ್ದಾರೆ. ಆ್ಯಂಡ್ ಅದರಲ್ಲೇ ಸೋಲಿಸ್ತೀವಿ ನಾವು, ಅದರಲ್ಲೇ ಸೋಲಿಸ್ತೀವಿ. ಗೀತಕ್ಕಂದು ನಾನು ನಾನು ನಿಮಗೆ ವಿಶ್ವಾಸ ಕೊಡ್ತೀನಿ. ನಾನು ಅದಕ್ಕೆ first you remember, I am not an agent. ನೆನಪಿದೆಯಾ ನಿಮಗೆಲ್ಲರಿಗೂ? ಒಂದು ಮಾತು ಹೇಳಿದೆ ನಾನು, ಇವತ್ತಿಗೂ ಅದು ನಾನು ಹೇಳ್ತಾ ಇದ್ದೀನಿ, ಮುಂದೂ ಕೂಡ. I am not an agent, I am go to work with her. ನಾನು ಅವಳ ಜೊತೆಗೆ ಕೆಲಸ ಮಾಡ್ತೀನಿ. ಶಿವಣ್ಣ ಬಂದು ಯಾಕೆ ಮಾತು ಕೊಡ್ತಾರಂದರೆ ನಾನು ಗ್ಯಾರಂಟಿ, ನಾನೇ ಗ್ಯಾರಂಟಿ. Because ಅವಳು ಕೆಲಸ ಮಾಡ್ತಾಳೆ. ಅವ್ರು ಬಿಟ್ಟರೆ ಇನ್ನು ಶಿವಣ್ಣ ಅವ್ರು ಇನ್ನೇನು ಮಾಡೋಕ್ಕಾಗ್ತದೆ? ಬೇರೆಯವ್ರು ಬಂದು ಟೀಕಾ ಟಿಪ್ಪಣಿಯನ್ನು ಸಿ ಶಿವರಾಜ್ ಕುಮಾರ್ ಅವರ ಸಾಧನೆಯನ್ನು ಭಾಳ ಹಗುರವಾಗಿ ರಾಜಕಾರಣಿಗಳು ಇಲ್ಲ ನಮ್ಮ ಮನೇಲಿ ಒಬ್ಬ ಕುಟುಂಬದ ಒಬ್ಬ ವ್ಯಕ್ತಿ ಹಗುರವಾಗಿ ಮಾತಾಡೋದಿದೆಯಲ್ಲ, ಅದು ಎಲ್ಲಿಗೆ ಗೊತ್ತಾ ಪರಿಣಾಮ ಆಗೋದು? ಅದಕ್ಕೆ ಉತ್ತರ ಕೊಡೋ ಬದಲು ಅವ್ರ ಅಭಿಮಾನಿಗಳು ಇರ್ತಾರೆ shivamogga ದಲ್ಲಿ. ಅದ್ರಲ್ಲಿ ನೀವು ಇಲ್ಲಿದ್ದೀರಿ ಕೆಲವರು, ನೀವು ಇದ್ದೀರಿ ಇಲ್ಲಿ ಕೆಲವರು, ಅಲ್ಲಿ ಹೊಡೆಯುತ್ತದು, ಅಲ್ಲಿ ಬುಡಕ್ ಹೊಡೆಯುತ್ತೆ. ಅದಕ್ಕೆ ಅದು ಇನ್ನೂ ಹೇಳಿ ಅಂತಲೇ ಕಾಯ್ತಾ ಇದ್ದೀನಿ ನಾನು. ಅದು ಹೇಳಿದಷ್ಟು ಬಿ ಜೆ ಪಿಯವ್ರಿಗೆ ಮೈನಸ್ ಆಗುತ್ತೆ ಹೊರತು ನಮಗಂತೂ ಮೈನಸ್ ಆಗೋದಿಲ್ಲ. ಯಾಕೆಂದ್ರೆ ಅದನ್ನೆಲ್ಲ ನೋಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಕರೆಕ್ಟಾಗಿ ಈ ಎಲೆಕ್ಷನ್ ಟೈಮಿಗೆ ಶರಾವತಿ ಡೆಂಟಲ್ ಕಾಲೇಜ್ ಎದುರುಗಡೆ ಟೆಂಟ್ ಹಾಕಿದಾಗ ಇದೊಂದು ಕೆಲಸ ಅವರಿಗೆ, ಅದೇನು ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಾವು ಅದಕ್ಕೆ ಉತ್ತರ ಕೊಡೋದಕ್ಕೆ ಬೇಡ. But I give a commitment. I know my sister, ನಾನು ಹುಡ್ದಾಗ್ಲಿಂದ ನೋಡ್ತಾ ಇದ್ದೀನಿ. Hundred percent she will be the best. ಒಳ್ಳೆ ಒಬ್ಬ ಸಂಸದರು, ನಿಮ್ಮ ಧ್ವನಿಯಾಗಿ ಶಕ್ತಿ ಮೀರಿ ಕೆಲಸ ಮಾಡ್ತಕ್ಕಂಥ ಒಬ್ಬರು ಹೆಣ್ಮಗಳು ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾರೆ. ಆ ಗ್ಯಾರಂಟಿ ನಾನು ಕೊಡ್ತೀನಿ. As a brother, as a district minister, Congress ಒಬ್ಬ ಕಾರ್ಯಕರ್ತ, ಒಬ್ಬ ಮುಖಂಡರಾಗಿ ಕೊಡ್ತೀವಿ. ಅದಕ್ಕೋಸ್ಕರ ಅದಕ್ಕೋಸ್ಕರನೇ ಇವತ್ತು ಕಾಂಗ್ರೆಸ್ ಪಕ್ಷದೊಳಗೆ ಎಲ್ಲರೂ ಕೂಡ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಗೀತಕ್ಕ ಅವ್ರನ್ನ ಗೆಲ್ಸ್ಕೋಬೇಕು, ನಮ್ಮ ಧ್ವನಿ ಆಗಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. And this is very important. ಅದು ಬಹಳ ಮುಖ್ಯ ಆಗ್ತದೆ. ಅದು ನನಗೆ ಕಾನ್ಫಿಡೆನ್ಸ್ ಲೆವೆಲ್ ಇದೆ. ಅದಕ್ಕೆ ನಾನು ಫಸ್ಟೇ ಹೇಳಿದೆ, ನನಗೆ ಗೊತ್ತು ಈ ಥರ ಗುಮಾನಿಗಳು ಸ್ಟಾರ್ಟ್ ಮಾಡ್ತಾರೆ, ಈ ಬೆಂಕಿ ಇಡ್ತಕ್ಕಂಥ ಕೆಲಸ ಬರೀ ಅದು ಮಿಸ್ಗೈಡ್ ಮಾಡೋದು ಮತದಾರರಿಗೆ. ಮತದಾರರು ಭಾಳ ಹುಷಾರಾಗಿದ್ದಾರೆ ತಗೊಳ್ಳಿ, they were misguided. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮಿಸ್ಗೈಡ್ ಆಗಿದ್ದಾರೆ ಅವರು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಗಿದ್ದಾರೆ, ಎರಡು ಸಾವಿರದ ಇಪ್ಪತ್ತ್ಮೂ ಇಪ್ಪತ್ನಾಲ್ಕರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗೋದಿಲ್ಲ. They will take their own decision and they will vote for their benefit. ನಮ್ಮ ಅಭ್ಯರ್ಥಿನ ನಮ್ಮ ಪಕ್ಷನ ಗೆಲ್ಸ್ಕೋಬೇಕು, ನನ್ನ ಪಕ್ಷ. ಈಗಿರೋದು ಸಾಮಾನ್ಯ ಜನರ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ, ಅದು ಕಾಂಗ್ರೆಸ್ ಪಕ್ಷ. ಅದೇ ವಾತಾವರಣವನ್ನು ನಾವು ತರಬೇಕು ಅಂತ ಅದಕ್ಕೆ ನಾನು ಫಸ್ಟೇ ನಾನು ಅದನ್ನ ಕಮಿಟ್ಮೆಂಟ್ ಕೊಟ್ಬಿಟ್ಟೆ. ನಾನು I am not an agent, I am I am not an agent for ಗೀತಕ್ಕ. ನಾನು ಅವ್ರ ಮೀಡಿಯೇಟರ್ ಅಲ್ಲ, ಸಾರಿ ಮೀಡಿಯೇಟರ್ ನಾನು. I think I am not a mediator. ನಾನು ವರ್ಡ್ ಯೂಸ್ ಮಾಡಿದ್ದು I am not a mediator. ಅವರು ನೀವು ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಾವು ಕೆಲಸ ಜೊತೆಗಿದ್ದಾಗ ಸ್ಟ್ರೆಂತ್ ಜಾಸ್ತಿ ಸಿಗುತ್ತೆ. ರಾಘವೇಂದ್ರ ಅವ್ರ ಜೊತೆಗಿದ್ದಾಗ ಏನೂ ಸಿಗಲಿಲ್ಲ. ಮೇನ್ ರೋಡಲ್ಲಿ ಲೆಫ್ಟ್ ರೈಟ್ ಮಾತ್ರ ಕಾಣಿಸ್ತು ಅವರಿಗೆ. ಅವ್ರಿಗೆ ಬೇರೆಯವ್ರು ಯಾರು ಜನರ ಸಮಸ್ಯೆ ಕಾಣಿಸ್ಲಿಲ್ಲ. ಸಹಕಾರ ಕೊಟ್ಟಾಗ ಹೋಗಿ ಹಾಳು ಮಾಡೋದೊಂದು ಕಾಣಿಸ್ತು.
ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆ ಏನು ಹೊರತಾಗಿ shivamogga.
ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನೀವು ಭಾಷಣ ಕೇಳಬೇಕ್ರಿ. ನೀವು ಅವಳು ನೀವು that's what I am trying to tell. ನಾವು ವಿಡಿಯೋ ಕಳಿಸ್ತಾ ಇರ್ತೀವಿ ನಿಮಗೆ, ನೀವು ದಯವಿಟ್ಟು ನೋಡಿ. ಆ್ಯಂಡ್ ನಾವು ನಾವು ಹಿಂಗೆ ಅಂದರೆ ಬಂಗಾರಪ್ಪ ಅವ್ರ ಮಗ ನಾನು, ಅವಳು ಬಂಗಾರಪ್ಪ ಅವ್ರ ಮಗಳು ಶಿವರಾಜ್ ಕುಮಾರ್ ಅವರು ಧರ್ಮಪತ್ನಿ. ಮಾತು ಕೊಟ್ಟ ಮೇಲೆ ನಡೆಸ್ಕೊಂಡು ಹೋಗೋ ಪ್ರವೃತ್ತಿ ನಮ್ಮ ಹತ್ರಕ್ಕಿದೆ. ಬುರುಡೆ ಬಿಡ್ಕೊಂಡು ಸುಳ್ಳು ಹೇಳ್ಕೊಂಡು ಭಾಷಣಕ್ಕೋಸ್ಕರ ಮತಕ್ಕೋಸ್ಕರ ಮಾಡಿ ನಮಗೆ ಅಭ್ಯಾಸ ಇಲ್ಲ. ಅದು ರಾಘವೇಂದ್ರ ಅವ್ರಿಗಿದೆ, ಹದಿನೈದು ವರ್ಷದಿಂದ ಮಾಡ್ಕೊಂಡು ಬಂದಾರ ಅವರು. ನಾನು ನೇರವಾಗಿ ಹೇಳ್ತೀನಿ, ಆ ಇದ್ರ ಬಗ್ಗೆ ಮಾತ್ರ ನನ್ನಿಂದ. ಅದಕ್ಕೆ ಅವ್ರ ಬಾಯಲ್ಲಿ ಗೀತಕ್ಕವ್ರ ಬಗ್ಗೆ ಕಾಮೆಂಟ್ ಮಾಡೋದಕ್ಕಾಗಲಿ ಏನೇ ಆಗಲಿ ಅವ್ರಿಗೆ ಯೋಗ್ಯತೆನೇ ಇಲ್ಲ, ಅವ್ರ ಪಕ್ಷದವ್ರಿಗೂ ಯೋಗ್ಯತೆ ಇಲ್ಲ. ಗೀತಕ್ಕವ್ರ ಬಗ್ಗೆ ತುಲಾಭಾರ ಮಾಡೋದಕ್ಕೆ ಆಗದೇ ಇಲ್ವೇ? Because she is not a public representative yet. But you were before you ask a question to somebody who's nothing in that position. ನೀವೇನು ಮಾಡಿದ್ರಿ ಅನ್ನೋದನ್ನ ಹೇಳಬೇಕಾಗ್ತದೆ. ಅದರಲ್ಲಿ ಅವ್ರು ಸೋಲ್ತಾ ಇದ್ದಾರೆ ಆ್ಯಂಡ್ ಅದರಲ್ಲೇ ಸೋಲಿಸ್ತೀವಿ ನಾವು, ಅದರಲ್ಲೇ ಸೋಲಿಸ್ತೀವಿ. ಗೀತಕ್ಕಂದು ನಾನು ನಾನು ನಿಮಗೆ ವಿಶ್ವಾಸ ಕೊಡ್ತೀನಿ. ನಾನು ಅದಕ್ಕೆ first you remember I am not an agent. ನೆನಪಿದೆಯಾ ನಿಮಗೆಲ್ಲರಿಗೂ? ಒಂದು ಮಾತು ಹೇಳಿದೆ ನಾನು, ಇವತ್ತಿಗೂ ಅದು ನಾನು ಹೇಳ್ತಾ ಇದ್ದೀನಿ, ಮುಂದೂ ಕೂಡ. I am not an agent, I am go to work with her. ನಾನು ಅವಳ ಜೊತೆಗೆ ಕೆಲಸ ಮಾಡ್ತೀನಿ. ಶಿವಣ್ಣ ಬಂದು ಯಾಕೆ ಮಾತು ಕೊಡ್ತಾರಂದರೆ ನಾನು ಗ್ಯಾರಂಟಿ, ನಾನೇ ಗ್ಯಾರಂಟಿ. Because ಅವಳು ಕೆಲಸ ಮಾಡ್ತಾಳೆ. ಅವ್ರು ಬಿಟ್ಟರೆ ಇನ್ನು ಶಿವಣ್ಣ ಅವ್ರು ಇನ್ನೇನು ಮಾಡೋಕ್ಕಾಗ್ತದೆ? ಬೇರೆಯವ್ರು ಬಂದು ಟೀಕಾ ಟಿಪ್ಪಣಿಯನ್ನು ಸಿ ಶಿವರಾಜ್ ಕುಮಾರ್ ಅವರ ಸಾಧನೆಯನ್ನು ಭಾಳ ಹಗುರವಾಗಿ ರಾಜಕಾರಣಿಗಳು ಇಲ್ಲ ನಮ್ಮ ಮನೇಲಿ ಒಬ್ಬ ಕುಟುಂಬದ ಒಬ್ಬ ವ್ಯಕ್ತಿ ಹಗುರವಾಗಿ ಮಾತಾಡೋದಿದೆಯಲ್ಲ, ಅದು ಎಲ್ಲಿಗೆ ಗೊತ್ತಾ ಪರಿಣಾಮ ಆಗೋದು? ಅದಕ್ಕೆ ಉತ್ತರ ಕೊಡೋ ಬದಲು ಅವ್ರ ಅಭಿಮಾನಿಗಳು ಇರ್ತಾರೆ shivamogga ದಲ್ಲಿ. ಅದ್ರಲ್ಲಿ ನೀವು ಇಲ್ಲಿದ್ದೀರಿ ಕೆಲವರು, ನೀವು ಇದ್ದೀರಿ ಇಲ್ಲಿ ಕೆಲವರು, ಅಲ್ಲಿ ಹೊಡೆಯುತ್ತದು, ಅಲ್ಲಿ ಬುಡಕ್ ಹೊಡೆಯುತ್ತೆ. ಅದಕ್ಕೆ ಅದು ಇನ್ನೂ ಹೇಳಿ ಅಂತಲೇ ಕಾಯ್ತಾ ಇದ್ದೀನಿ ನಾನು. ಅದು ಹೇಳಿದಷ್ಟು ಬಿ ಜೆ ಪಿಯವ್ರಿಗೆ ಮೈನಸ್ ಆಗುತ್ತೆ ಹೊರತು ನಮಗಂತೂ ಮೈನಸ್ ಆಗೋದಿಲ್ಲ. ಯಾಕೆಂದ್ರೆ ಅದನ್ನೆಲ್ಲ ನೋಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಕರೆಕ್ಟಾಗಿ ಈ ಎಲೆಕ್ಷನ್ ಟೈಮಿಗೆ ಶರಾವತಿ ಡೆಂಟಲ್ ಕಾಲೇಜ್ ಎದುರುಗಡೆ ಟೆಂಟ್ ಹಾಕಿದಾಗ ಇದೊಂದು.